ಅಲ್ಲ, ಈಗ ಏನು ಅವಸರ ಇತ್ತು ನೋಡೀಗ.
ಸ್ವಲ್ಪ ಸುಮ್ಮನೆ ಇರ್ತೀರೇನ? ಅಯ್ಯ ಅಯ್ಯ ಹೇಳ್ತಾ ಅದೇ ನಿಮಗೆ ಅವ್ನು ಹೆಂಗಾರ ಮ್ಯಾ ಮಿಲ್ಟ್ರಿಗೆ ಹೋಗ ತಪ್ಪಿಸ್ಬೇಕು, ದೌಡ್ಲ ಒಂದ್ಲ ಮುಗ್ದಾರ ಹಾಕಿದ್ರೆ ಆಕಿನ ಸೆರಗ್ನ ಗಂಟೆ ಇಟ್ಕೋತಾಳ, ಬ್ಯಾಡ ಅಂತ ಆಕಿನ ಬಿಡಿಸ್ತಾಳ ಅಂತ ನಾ ಹಿಂಗೆ ಹೇಳ್ತಾ ಇದೀನಿ, ನೀವು ನಿಂದೆ ನಡ್ಸಾಕತ್ತೀರಲ್ಲ.
ಅಲ್ಲ, ಈಗ ಇದ್ಕಿದ್ದಂಗ ಲಗ್ನ ಅಂದ್ರ ರೊಕ್ಕ ಬೇಕಲ್ಲಲೇ. ಆ
ಅರ್ಧ ನಾವು ಅರ್ಧ ಶಿವಲಿಂಗ ಹಾಕ್ತಾನ್ರಿ, ಅವಂದು ಲಗ್ನ ಅಲ್ಲನ ಇದು? ಅರ್ಧ ನಾವು ಅರ್ಧ ಅವ ಹಾಕ್ತಾನ.
ನಮ್ಮ ಮಗಂದು ನಾವು ಆಮೇಲೆ ಮಾಡಿದ್ರಕ್ಕಿತ್ತು, ಅವಂದ್ರ ಕೂಟ ಮಾಡೋಣ ಅಂತೀಯತ್ತಾಗ. ಅದು ಅಲ್ಲದೆ ನಾವು ಈಗ ಅರ್ಧ ಖರ್ಚು ಅವಂದು, ಅರ್ಧ ಖರ್ಚು ನಮ್ದು, ಏನಪ್ಪ ಒಂದು ಲೆಕ್ಕನಾರಿ ಹೊಲ್ತು ಹೋಗತ್ತಾಗ. ಮ್, ಈಗ ನಮ್ಗೇನು ಹರ್ಕತ್ ಬಿದ್ದೈತಿ ಈಗ ಅಷ್ಟು ಅವಸರ ಕುಣದ್ ಮಾಡೋಂಥದ್ದು? ಅವ್ರದ್ದು ಆಗದಾಗ್ಲಿ, ಇನ್ನೊಂದು ಎಂಟತ್ತು ದಿನ ಇದು ಏನದು, ಇನ್ನೊಂದು ಹದಿನೈದು ದಿನ ಉಳ್ದೈತಿ, ಅಟ್ಟು ಗಡ ಹಾಕತ್ತೀನಿ ಎಲ್ಲ ಕೆಲಸ ಮಾಡಾಕ. ಈಗ ಲಗ್ನ ಪತ್ರಿಕೆ ಬೇರೆ ಚಪ್ಪಿಸ್ಬೇಕು, ಮತ್ತು ನಮಗೆ ಬೇಕಾದವ್ರಿಗೆಲ್ಲ ಕೊಡ್ಬೇಕಲ್ಲ. ಮತ್ತೀಗ ಆ, ಇದು ಏನದು, ಅವ್ರಿನ್ನೂ ಪುಣ್ಯಕ್ಕೆ ಚಾಪ್ಸಿದ್ದಿಲ್ಲ, ಚಲೋ ಆತು. ಚಾಪ್ಸಿದ್ರ ಗತಿ ಏನು? ಆ ಮತ್ತೆ ಬೇರೆ ಇವ್ನ ಚಾಪಿಸ್ಕೊಂತ ಕುಂದ್ರಬೇಕಿತ್ತು, ಎರಡೆರಡು ಮಂದಿ ಕೊಟ್ಕೊಂಡ್ ಕುಂದ್ರಬೇಕಿತ್ತು. ಈಗ ಎರಡು ಜೋಡಿ ಲಗ್ನ ಅಂತೆ ಚಾಪಿ ಇದು ಮಾಡಿ ಅರ್ಧ ಖರ್ಚು ನಾವು, ಅರ್ಧ ಖರ್ಚು ಇವ್ರು ಹಾಕಿ ಲಗ್ನ ಪತ್ರಿಕೆ ಚಾಪಿಸ್ಬೇಕೀಗ.
ಹ್ಞೂ ಮತ್ತೆ ಇವತ್ತು ಜವಳಿ ಹಾಕ್ಸಕ್ ಹೋಗೋದಂತ ಹೇಳ್ಯಾರ್ರಿ. ಅವು ಮದ್ಮಕ್ಳು ಜಂಪರ್ ಅದು ಹೊಲಸ್ಕೋಬೇಕಲ್ಲ, ಮತ್ತೆ ಹಂಗಾಗಿ ಜವಳಿ ಕೆಲಸ ಮೊದಲು ಮುಗಿಸೋಣ ಅಂತ ಹೇಳ್ಯಾರ. ಹಾ, ಯಾಕಂದ್ರೆ ಅವು ಜಂಪರ್ ಗಿಂಪರ್ ಎಲ್ಲ ಹೊಲಿಯಾಕ ಕೊಡ್ಬೇಕು, ಅವ್ರು ಹೊಲ್ದು ಕೊಡ್ಬೇಕು, ಇವ್ರು ಅದನ್ನೆಲ್ಲ ರೆಡಿ ಮಾಡಿಸಿ ಇಟ್ಕೋಬೇಕು. ಏನ್ ಕೆಲಸ ಏನ್ ತುಸಾಕ ಅಂತ ಮಾಡಿದ್ರ ಇವು ಗಂಡ್ಮಕ್ಳ ಅರಿಬಿನ ಏನ್ ರೆಡಿ ಸಿಗ್ತಾವ ಏನ್ ಹೊಲಸ್ಬೇಕ ಗೊತ್ತಿಲ್ಲ. ಅದಕ್ಕೆ ಇವು ಮೊದಲು ಜವಳಿ ಇದು ಕಾರ್ಯಕ್ರಮ ಮುಗಿಸ್ಬಿಡೋಣ ಅಂತ. ನನಗೂ ಲಗ್ನಕ್ಕೆ ಒಂದ್ ಚಲೋ ಸೀರೆ ಬೇಕು, ಮತ್ತೆ ಒಂದು ಐದು ಸಾವಿರ ರೂಪಾಯಿ ರೇಷ್ಮೆ ಸೀರೆನ ತಗೊಳಕ್ ನಾನು ನನ್ನ ಮಗನ ಲಗ್ನಕ್ಕೆ. ಏನ್ರಿ ಮತ್ತೆ ನಾನು ನನ್ನ ಮಗನ ಲಗ್ನಕ್ಕೆ ಒಂದ್ ಚಲೋ ರೇಷ್ಮೆ ಸೀರೆ ಉಡೋದ್ ಬೇಡನ? ಅದ್ರ ಜಂಪರ್ ಹೊಲಸ್ಬೇಕು. ಮತ್ತೆ ಆಮೇಲೆ ಸೊಸಿಗೆ ಒಂದು ಹದಿನೈದು ಸಾವಿರ ರೂಪಾಯಿ ಕಮ್ಮಿ ತೆಗಿಬೇಡ್ರಿ ಸೀರೆನ, ತೀರಾ ಮದ್ವೆ ಸೀರೆ. ಅಯ್ಯೋ ಕೆಲವ್ರಂತೂ ಮೂವತ್ತು ಸಾವಿರ ನಲ್ವತ್ತು ಸಾವಿರದೆಲ್ಲ ತೆಗಿತಾರಂತ. ನಾವು ನಮ್ಮ ಇದಕ್ಕೆ ಒಂದು ಹದಿನೈದು ಸಾವಿರದ ತೆಗಿಯೋದು ಬೇಡನ? ಆ ಒಂದು ಹತ್ತು ಹದಿನೈದು ಸಾವಿರದ ಸೀರೆ.
ಅಯ್ಯ, ಹತ್ತು ಹದಿನೈದು ಸಾವಿರ ರೂಪಾಯಿ ಸೀರೆ ಭಾಳ ಕಡಿಮೆ ಆತು. ತೆಗಿಯಕೈಲ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ತೆಗಿಯಂತಗ.
ಏನ ಐವತ್ತು ಅರವತ್ತು ಸಾವಿರ ರೂಪಾಯ್ದ? ಹೋಗ್ರಿ, ಭಾಳ ಆಕತಿ. ಸಾಕು, ಹತ್ತು ಹದಿನೈದು ಸಾವಿರ ರೂಪಾಯಿ ಅಂದ್ರೆ ಭಾಳ ಆತು.
ಹೌದು, ಹತ್ತು ಹದಿನೈದು ಸಾವಿರ ರೂಪಾಯಿ ಸೀರೆ ಅಂದ್ರೆ ಅದು ಎಂಥ ಸೀರೆ? ಬಂಗಾರದ ನೂಲು, ಆ ಬೆಳ್ಳಿ ಗೆಜ್ಜಿ, ಓ, ವಜ್ರ ಅಂಟಿಸಿ ಏನಾರ ಮಾಡಿರ್ತಾರ ಮತ್ತೆ ಪಟ್ಟೆ ಪೀತಾಂಬ್ರಗತೆ ಏನಾರ?
ಇಲ್ಲ ಇಲ್ಲ ಇಲ್ಲ, ಸೀರೆ ವರ್ಕ್ ಡಿಸೈನ್ಗೆ ರೊಕ್ಕ ಕೊಟ್ಟಂಗ. ಏನ್ ನಮ್ಮ ನಂದು ಮದ್ವೆ ಲಗ್ನ ಸೀರೆ ಐತಲ್ಲ ರೇಷ್ಮಿದ, ಅದ ಟೈಪ್ ಒಂಚೂರು ಗರಾಂಡ್ ಇರ್ತಾವ ಇನ್ನೊಟ್ಟಷ್ಟೇ. ಹಂಗ ಬಂಗಾರ ಬೆಳ್ಳಿ ಹಾಕ್ತಿದ್ದಾರನ ನಿಮ್ದೊಂದು ಕತಿ ಎತ್ತಾಗ.
ಮತ್ ಯಾಕೆ ಅಷ್ಟೊಂದು ರೇಟಿನ ತಗೋಬೇಕು? ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿದಾಗ ಎಂಥದ್ದು ಬೇಕಂತ ಸೀರೆ ಬರ್ತಾವು. ತಣ ಕುಂದ್ರು. ಏ ಒಮ್ಮೆ ಊಟ ತೆಗದ್ರ ಅಂದ್ರೆ ಬರೇ ದಿನ ಹೊತ್ತು ಹೊಂಟ್ರೆ ಬೆಳಗಿಂದ ಚಂತ್ಯಾನ ಆ ಸುಡ್ಗಾಡ್ ನೈಟಿ ನೇ ತಕೊಂಡು ನಿಂದಿರ್ತೀರಿ. ಹೊರಗೆ ಹೊಂಟ್ರೆ ಚೂಡಿದಾರ ಹಾಕೋತಾರ. ಯಾವ ಇವ್ ಯಾವಾಗ ಇವನು ಸೀರೆ ಉಡ್ಬೇಕು? ಸುಮ್ನಿರ್.
ಆಯ್ತಾಯ್ತು, ಅಲ್ಲಿ ಹೋಗಿ ನೋಡೋಣಂತ. ಮತ್ತೆ ಹುಡುಗಿಗೆ ಒಂದು ಉಂಗುರ ತೆಗಿಬೇಕು, ಅವ್ರು ಒಂದು ಉಂಗುರ ತೆಗಿತಾರೆ ಏನ ಮತ್ತೆ ಹುಡುಗ ಎಂಗೇಜ್ಮೆಂಟಿಗೆ ಹಾಕಕ್ ಬೇಕಲ್ಲ. ಮತ್ತೆ ಇವತ್ತು ಜವಳಿ ಬಂಗಾರ ಖರೀದಿ ಮುಗಿಸ್ಬಿಡೋಣ ಅಂತ ಅದಕ್ಕೆ.
ಎಲೆ ಕುತ್ಗಿ ಕೊಯ್ಯಾಕ ಬಂದಿ ಹೇಳಿ ನೀನು. ಅಲ್ಲೇ ನಂಗೆ ಮೊದ್ಲೇ ಹೇಳ್ಬೇಕ, ಒಟ್ಟು ರೊಕ್ಕ ಪಕ್ಕ ನಾನು ಅಲ್ಲಿ ಇಲ್ಲಿ ಬಡ್ಡಿ ಬಿಟ್ಟೇನಿ, ಅವನ್ನೆಲ್ಲ ಇಸ್ಕೊಂಡಿಲ್ಲ ಮಾಡಿಲ್ಲ. ಇದಕ್ಕಿದ್ದಂಗೆ ಈಗ ನನಗೆ ಅಷ್ಟು ಬೇಕು ಇಷ್ಟು ಬೇಕು ಬಂಗಾರ ಖರೀದಿ ಅಂದ್ರೆ ಎಲ್ಲಿಂದ ತರಲ್ಲ ರೊಕ್ಕನ?
ನನ್ನ ಕಡೆ ಅಷ್ಟು ರೊಕ್ಕ ಇಲ್ಲ. ಬೇಕಾದ್ರೆ ನಿಮ್ಮ ತಮ್ಮನ ಕಡೆನೇ ಸಾಲ ಇಸ್ಕೋ, ಬೇಕಾದ್ರೆ ಸಾಲ ವಾಪಸ್ ಕೊಡ್ತೇನೆ ನಾನು.
ಅಯ್ಯಯ್ಯ ಶಾಣೆ ಅದಿರಪ್ಪ, ಹ್ಮ್, ಸಾಲ ಇಸ್ಕೋಬೇಕಂತ ಸಾಲ. ಅಯ್ಯೋ, ದೇವ್ರೆ. ಹ್ಮ್ ಹಂಗೊಂದು ಎರಡು ಲಕ್ಷನೂ ಇಲ್ಲನ್ರಿ?
ಎರಡು ಲಕ್ಷ ಹ್ಞೂ ಐತಿ, ಎರಡು ಲಕ್ಷ ರೂಪಾಯಿ ಆದ್ರೆ ಬ್ಯಾಂಕ್ನಾಗ ಐತಿ.
ಸಾಕಲ್ಲ ಮತ್ತೆ. ನನ್ನ ಕಡೆ ಒಂದು ಲಕ್ಷ ರೂಪಾಯಿ ಐತಿ. ಚೀಟಿಗೆ ಹಾಕಿದ್ದೆ ಮೊನ್ನೆ, ಅದು ಬೆ- ಬಿಸಿ ರೊಕ್ಕ ತೆಗೆದಿಟ್ಕೊಂಡಿದ್ದೆ ಅರವತ್ತು ಸಾವಿರ. ಮತ್ತೆ ಈ ಸಂಘದಾಗ ರೊಕ್ಕ ತೆಗಿಸಿ ಧರ್ಮಸ್ಥಳ ಸಂಘದಾಗ ತೆಗ್ಸೀನಿ, ಅದ ಎಲ್ಲ ಕೂಡಿಸಿ ತೆಗೆದಿಟ್ಕೊಂಡಿದ್ದೆ. ಅದನ್ನು ಬೇಕಾದ್ರೆ ತಗೊಂತೇನೆ. ನನ್ನ ಮಗನ್ಕಿಂತ ಏನು ಹೆಚ್ಚಿಂದ ಅಲ್ಲ ನನಗೆ. ಏನು ಆ ಒಂದು ಉಂಗುರ ಮತ್ತೆ ಒಂದು ಜೋಡಿ ಕಿವಿ ಅಂದಾರ ಕೊಡಿಸ್ಬೇಕು, ಇಲ್ಲ ಕಾಲಾಗ ಚೈನ ತರಬೇಕು. ಇಲ್ಲ ಒಂದು ಒಂದು ಜೋಡಿ ಉಂಗುರ, ಥೋ ಉಂಗುರ ಅಂತ ನಾನು ನೋಡ, ಒಂದು ಉಂಗುರ ಚಲೋದು, ಆಮ್ಯಾಗ ಒಂದು ಜೋಡಿ ಕಿವ್ಯಾನು ಕಾಲಾಗ ಚೈನ ತರ್ಬೇಕು ಇಷ್ಟು. ಮತ್ತೆ ಒಂದು ಚಲೋ ಸೀರೆ, ಒಂದು ಎರಡು ಸೀರೆ ಆಗ್ಬೇಕು, ಒಂದು ಎಂಗೇಜ್ಮೆಂಟಿಗೆ, ಒಂದು ಇದಕ್ಕೆ ದಾರಿ ಇದು ಜ ಜ ಮದ್ವಿದು.
ಅಬ್ಬಾ ಅಬ್ಬಾ ಅಬ್ಬಾ, ಅದಕ್ಕೆ ಅನ್ನೋದು ಕಳ್ರ ನಂಬಿದ್ರು ಈ ಕುಳ್ರ ನಂಬಾರ್ದು ಅಂತೇಳಿ. ಲೇ ಗಿಡ್ಡ ಮುಳ್ಳಿ, ರೂಪಾಯಿ ಎದಕ್ಕರ ಐತನ ಅಂತ ಕೇಳಿದ್ರ ಹತ್ತು ಹದಿನೈದು ರೂಪಾಯಿ ಚಿಲ್ಲರ್ ಕೇಳಿದ್ರು ಇಲ್ಲಂತಿ. ಆ ಎಲ್ಲದಕ್ಕೂ ಒರ್ವಟ್ಟು ಅಂತ ಒದರ್ತಿ. ಲಕ್ಷ ರೂಪಾಯಿ ಅದು ಯಾವ ಮೂಲ್ಯಾಗ ಇಟ್ಟಿದ್ದಿ ನೀನು? ಅಬ್ಬಾ ಅಬ್ಬಾ ಅಬ್ಬಾ, ಹ್ಮ್, ಗಿಡ್ಡ ಮೂಳಿ ಆತೋ ಹಿಂಗಾರ ಹೊರಬೀಳಕತ್ವಲ್ಲ ರೊಕ್ಕ ಇಲ್ಲ ಅಂದಿದ್ದಕ್ಕೆ. ಸರಿ, ನಮ್ಮ ಮಗ್ಗ ಏನ್ ತಗೊಂತಾರಂತ ಅವ್ರು?
ಅವರು ಅದೇ ರೀ, ಒಂದು ಜೋಡಿ ಚಲೋ ಅರಿವಿ ಎಂಗೇಜ್ಮೆಂಟಿಗೆ ಬೇರೆ, ಲಗ್ನಕ್ಕೆ ಬೇರೆ. ಆಮ್ಯಾಗ ಬೂಟ್ ತಗೋತೀನಿ ಅಂದಾರ. ಆಮೇಲೆ ವಾಚು, ಉಂಗುರ, ಒಂದು ಕೊಳ್ಳ ಚೈನ ಇಷ್ಟಂತ ಹೇಳ್ಯಾರ. ವರದಕ್ಷಿಣೆ ಅನ್ನಕ್ಕೇನು ಹೊರಗೆ ಕೊಡಾಕತ್ತಾರೇನ್ರಿ? ರೊಕ್ಕ ಪಕ್ಕ ಕೊಡಾಕ ಮನ್ಯಾಗ ಮಾಡೋದಲ್ಲ. ಈಗಂತೂ ಕನ್ಯೆ ಸಿಗದ ವಜ್ಜಾಗೈತಿ. ಅಂಥದ್ದು ವರದಕ್ಷಿಣೆ ಕೊಡು, ಅದು ಮಾಡು, ಇದು ಮಾಡು ಅಂತ ಎಲ್ಲಿ ಹೇಳಕ್ ಹೋಗೋಣ, ಹೌದಿಲ್ಲ? ಅದು ಅಲ್ಲದೆ ಮನ್ಯಾನ ಸಂಬಂಧ ಏನು ಅದಕ್ಕೆ ರೊಕ್ಕ ಇಸ್ಕೊಳ್ಳೋದು ಸರಿ ಅನಿಸ್ತತೆ? ನೀವೇ ಹೇಳ್ರಿ ನೋಡೋಣ ಹಂಗಾರ. ಬಂಗಾರ ಬೆಳ್ಳಿ ಅವ್ರು ಏನು ಹಾಕ್ತಾರ ಅಷ್ಟೇ, ಅವ್ರ ಮಗಳಿಗೆ ಅದು ಏನೇನು ಹಾಕಿ ಕಳಿಸ್ತಾರ ಹಾಕಿ ಕಳಿಸ್ಕೊಲಿ. ತಾಳಿ ಚೇಂಜ್ ಮಾಡಿಸ್ತೇನೆ ಅನ್ನತ್ತಿದ್ಲು ಅತ್ತಿಗೆಮ್ಮ, ಏನು ಮಾಡಿಸ್ತಾಳ ಬಿಡ್ತಾಳ ಗೊತ್ತಿಲ್ಲ.
ಮಾಡಿಸ್ತಾರ ತಗೋ, ಅವ್ರ ಮಗಳಿಗೆ ಅವ್ರು ಮಾಡಿಸ್ಲಂಗಿರ್ತಾರನ. ಆತಾತು, ಹೋಗಂಗಾರ ಪಟ್ಟನ್ ತಯಾರಾಗ, ನಿನ್ನ ಮಗು ತಯಾರಾಗ ಅಂತ ಹೇಳು. ಮತ್ತು ಮಗಳಿಗೆ ಮಗಳಿಗೆ ಒಂದು ಚಲೋ ಸೀರೆ ಆಗ್ಬೇಕು ನೋಡು. ಆಮೇಲೆ ಚಂದಾಗಿ ತಯಾರಾಗ್ಬೇಕಕ್ಕಿ. ಆಕಿದು ಒಂದು ಜೋಡಿ ಕಿವಿ ಅನ್ನೋದು ಹೌದಿಲ್ಲ, ಇದಾಗದ್ದಲ್ಲಾಗ ಮಗಳಿಗೆ ಒಂದು ಚಲೋ ನಕ್ಲೆಸ್ ಕೊಡಿಸ್ತೀನಿ, ಕರ್ಕೊಂಬ ಆಕಿನು. ಆಕಿನ ನೋಡಿ ಯಾವ್ದು ಬೇಕು ಅಂತ ತಗೊಳ್ಳಾಕ.
ಹ್ಮ್ ಮಗನ್ ಲಕ್ಷ ಆತ, ಮಗಳ ಲಕ್ಷ ಆತ, ಅಬ್ಬಬ್ಬ ನಂದು ಮಾತ್ರ ಲಕ್ಷ ಆಗೋದಲ್ಲ ನಿಮ್ಗೆ. ನಾನು ಎಷ್ಟು ಆಸೆ ಪಟ್ಟಿದ್ದೆ ಮಗನ ಲಗ್ನಕ್ಕೆ ಒಂದು ಚಲೋದೊಂದು ಕಾಸಿನ ಸರ ಮಾಡಿಸ್ಕೊಳ್ಳೋಣ, ಇಲ್ಲ ಅಂದ್ರೆ ಒಂದು ಪದಕದ ಸರ ಮಾಡಿಸ್ಕೊಳ್ಳೋಣ, ಒಂದು ರೇಷ್ಮೆ ಸೀರೆ ತಗೊಳ್ಳೋಣ ಅಂತೇಳಿ. ನೀವೇನು ಉಸುರ ಹೊಡಿವಲ್ರಲ್ಲ.
ಅಲ್ಲ, ಕಮ್ಮಿ ಅಂದ್ರು ಒಂದು ನಾಲ್ಕು ನಾಲ್ಕು ತೊಲಿ ಅಂತರೂ ಬೇಕು ಪದಕದ ಸರ ಅಂತಂದ್ರ. ನಾಲ್ಕು ತೊಲಿಗೆ ರೊಕ್ಕ ಎಷ್ಟಾಕತ್ತಂತ ಮಾಡಿ ನೀನು? ಮೂರು ಮೂರುವರೆ ಲಕ್ಷ ರೂಪಾಯಿ ಬೇಕು, ಎಲ್ಲಿಂದ ತರಲಿ? ಈಗ ಇಷ್ಟ ಐತೆ ಅಂತಿ ಖರ್ಚು ಆಗಲ್ಲ, ಆ, ಅದೆಲ್ಲ ಏನು ತರಕ್ಕಾಗಲ್ಲ ಈ ಸಲ.
ಮತ್ತೆ ಕುಬ್ಸಕ್ ಹಾಕೊಳ್ಳುವಂತು ಏನು ದಿನ ಮುಗ್ದ ಹೋದ್ವನ? ಇಷ್ಟಕ್ಕೂ ಲಗ್ನ ಇರೋದು ಅವ್ರದ್ದು ನಿಂದನ, ನಿನ್ಯಾವ ನೋಡ್ಬೇಕಾಗೈತಿ? ಮನ್ ಮಕ್ಕಳು ನೋಡಿದ್ರೆ ಸಾಕಾಗೈತಿ. ಆಮೇಲೆ ಆ ಹುಡುಗಿ ಒಂತಲಿ ಚೆ ಇದು ನಕ್ಲೇಸ್ ಅಷ್ಟ ಕೊಡ್ಸುನು. ಏನ ನನ್ನ ಮಗಳ ಮದ್ವ್ಯಾಗ ಮಿರಿ ಮಿರಿ ಮಿಂಚಲಿ. ಯಾವ್ದಾರ ಚಲೋ ಸಂಬಂಧ ಬಂದ್ರೆ ಯಾಕೆ ಒಪ್ಕೋಬಾರ್ದು? ಈ ಲಗ್ನದಾಗ ದೊಡ್ಡ ದೊಡ್ಡ ಸಂಬಂಧ ಕೂಡ್ತಾವ. ನನ್ನ ಮಗಳು ನೋಡಾಕ ಚಂದ ಐತಿ, ಯಾರಾರ ನೋಡಿ ಅಕಸ್ಮಾತ್ ಕೊಡ್ತೀರನ ಅಂತ ಕೇಳಿದ್ರೆ ಮುಗಿಸ್ಬಿಡಾಕ್ ಬರ್ತೈತಿ.
ಅಲ್ರಿ, ಏನ್ ಮಾತಂತ ಮಾತಾಡ್ತೀರಿ? ಕೊಡ್ಸ್ ಕೊಟ್ಟು ಬಿಡಕ್ ಬರ್ತೈತಿ, ಮದಿ ಮಾಡ್ಬಿಡಕ್ ಬರ್ತೈತಿ ಅಂತಿರಲ್ಲ. ಹುಡುಗಿ ಇನ್ನೂ ದೊಡ್ಡಕ್ಕಾಗಿಲ್ಲ. ನಾನು ಅದೇ ಹೊಟ್ಟೆ ಬ್ಯಾನಿ ಹಗಲು ರಾತ್ರಿ ಅಂದ ನಿದ್ದೆ ಹತ್ತುವಲ್ದ ಕಣ್ಣಿಗೆ. ಏನಪ್ಪ ದವಾಖಾನೆ ತೋರಿಸಿದ್ದಾತು, ಎಲ್ಲ ಆಯುರ್ವೇದಿಕ್ ಮಾಡಿದ್ದಾತು, ಹುಡುಗಿ ದೊಡ್ಡದಾಗ್ವಲ್ತಲ್ಲ, ಹಿಂಗಾದ್ರೆ ಹೆಂಗ, ಯಾರು ಬರ್ತಾರ ಮುಂದೆ ಮದಿ ಮಾಡ್ಕೊಳಕ ಅಂತೇಳಿ ನನ್ನ ಹೊಟ್ಟೆ ಬ್ಯಾನಿ ನನಗ ನಿಮ್ಮದೊಂದ ತಗ ಮರ್ತ ಬಿಟ್ರಿ ನೀ ಹೆಂಗ?
ಹೌದಲ್ಲಲ್ಲಿ, ಇದೇನಪ್ಪ ಈ ಹುಡುಗಿದೊಂದು ವಿಚಿತ್ರ. ನಾನೊಬ್ರ ಕಡೆ ಕೇಳಿ ವಿಚಾರಿಸಿದ್ದೆ, ಸಾವಿರಕ್ಕೆ ಒಬ್ರಿಗೆ ಯಾರಿಗೋ ಹಿಂಗೆ ಅಕ್ಕತ್ತಂತ, ಒಂದು ಲಕ್ಷಕ್ಕೆ ಹಿಂಗೆ ಒಬ್ರಿಗೆ ಯಾರಿಗ್ಯಾರ ಅಕ್ಕತ್ತಂತ. ಅದು ನಮ್ಮ ಮಗಳಿಗೆ ಆಗ್ಬಿಟ್ಟತ್ತಲ್ಲ. ಏನಪ್ಪ ಒಂದು ತಿಳಿವಲ್ತ ನನಗೂ, ಏನು ಮಾಡ್ಬೇಕಂತೇಳಿ.
ನಿನ್ ರಾತ್ರಿ ಎಲ್ಲೋಗಿದ್ದಿ? ಅಯ್ಯೋ ದೌಡ್ ಬರ್ಬೇಕಂದೆ. ಅಯ್ಯಪ್ಪ, ನೈಟ್ ಶೋ ಫಿಲಮ್ಗೆ ಹೋಗಿದ್ವಿ. ಹೋಗಿ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಟೈರ್ ಪಂಚರ್ ಆಯ್ತು ಬೈಕ್ದು. ಅಷ್ಟೊತ್ತಿನಾಗ ಎಲ್ಲಿ ಹುಡ್ಕೋದು? ಅದು ಬೇರೆ ದೂರ ಹೋಗಿದ್ವಾ, ಕಡೆಗೆ ಅಲ್ಲೇ ಒಂದು ಹೋಟೆಲಲ್ಲೇ ರೂಮ್ ಮಾಡ್ಕೊಂಡು ಉಳ್ಕೊಂಡಿದ್ದು. ಏನು ಹೋಟ್ಲಾಗ ರೂಮ್ ಮಾಡಿದ್ರಾ? ಯಪ್ಪ ದೇವ್ರೇ. ಅಲ್ಲ, ಏನು ಕೇಳ್ಬೇಕಂತ ನಂಗೆ ಗೊತ್ತಾಗೋಲ್ತ. ಅಲ್ಲ, ಅಲ್ಲಿ ಉಳ್ಕೊಂಡಿದ್ಯಾ? ಏನಿದು, ಸುಮ್ಮನೆ ಮನೆಗೆ ಬರ್ಬೇಕು ಬೇಡ? ಸುಮ್ಮನೆ ರೂಮಿಗೆ ಬಂದಿದ್ರೆ ಅಕ್ಕಿತ್ತಪ್ಪ, ವಾಕ್ ಮಾಡ್ಕೋತಾರ ಬರ್ಬೋದಿತ್ತಲ್ಲ, ಎಲ್ಲೋಗಿದ್ರಿ? ಭಾಳ ದೂರ ಹೋಗಿದ್ವಿ. ಹೌದಾ? ಹ್ಞೂ ನೋಡಮ್ಮ, ಏನು ಮಾಡ್ತೀಯೋ ನಿನಗೆ ಬಿಟ್ಟಿದ್ದು. ನಾನು ಮಾತ್ರ ಹಿಂಗೆ ಯಾವಾಗಲೂ ಹೋಗಿಲ್ಲ ಬಿಡು. ಅಯ್ಯೋ, ನಾನು ನೀನು ಪ್ರತಿ ಸಲ ಹೋಗ್ತೀನಾ? ನಿನ್ನೆ ನಂದು ಲೇಟ್ ಆಗಿದ್ದು, ತುಂಬ ಬೇಗ ಬರ್ಬೇಕು ಅನ್ಕೊಂಡೆ, ಆಗಲೇ ಇಲ್ಲ ಕಣೆ. ನೈಟ್ ಶೋ ಫಿಲಮ್ಗೆ ಹೋಗೋಣ ಫಿಲಮ್ಗೆ ಹೋಗೋಣ ಅಂತ ಭಾಳ ಗಂಟು ಬಿದ್ದ, ಅದಕ್ಕೆ ಹೋಗಿದ್ದು. ಅಲ್ಲ, ಅದು ರೂಮ್ ಮಾಡ್ಕೊಂಡಿದ್ರಿ ಅಂದ್ರಲ್ಲ, ಓಕೆನಾ? ಇಲ್ಲ ಕಣೆ, not okay. ಹಾಂ, ಏನೇ ಮಾಡ್ತಿ ಈಗ? ಅಕಸ್ಮಾತ್ ಏನಾದರೂ ಬೇಬಿ ಗೀಬಿ ಅಂತ ಆದರೆ? ಅಯ್ಯೋ, ಯಾವ ಕಾಲದಲ್ಲಿದೆಯಾ? ಅದು ನಾವು ಬೇರೆ ಸೈನ್ಸ್ ಓದ್ತಿರೋದು, ನಮ್ಗೆ ಗೊತ್ತಿರಂಗಿಲ್ಲ. ಅಯ್ಯೋ ದೇವ್ರೆ, ಟ್ಯಾಬ್ಲೆಟ್ಸ್ ಎಲ್ಲ ಸುಮ್ಮನೆ ಅದಾವ, ನೀ ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಬೇಡ. ಯಪ್ಪ ದೇವ್ರೆ, ತುಂಬ ಧೈರ್ಯ ನಿನಗೆ. ನನಗಿಷ್ಟು ಧೈರ್ಯ ಇಲ್ಲಪ್ಪ, ಏನಿದ್ರು ನಮ್ಮದು ಮಾತು. ಏನು ಮಾತಾಡಕತ್ತೀಯ? ಅಲ್ಲ, ನೀನು ರಾತ್ರಿ ಎತ್ತಾಗ ಹೋಗಿದ್ದಿ? ನನ್ನ ಫ್ರೆಂಡ್ ಜೊತೆಗೆ ನೈಟ್ ಶೋ ಫಿಲಮ್ಗೆ ಹೋಗಿದ್ದೆ, ಲೇಟ್ ಆಯ್ತು ಬರೋದು ಅಷ್ಟೇ. ಅಳತನ ಪಿಕ್ಚರ್ ಇತ್ತಾ? ಬೆಳಗ್ಗೆವರೆಗೂ ಏನಿಲ್ಲ, ಉಳ್ಕೊಂಡಿದ್ದೆವು ಒಂದ್ ಕಡೆ ಅಷ್ಟೇ. ಯಪ್ಪ ದೇವ್ರ, ಏನೋ ಹಾಕಿ ಬಿಡ್ಲೆ, ನೀವು ಒಂದು ಗತಿನ ಕಾಣ್ತೀನಿ ನೀನು. ಯೋ ಕಬ್ರಿಗೇಡಿ, ಆದ್ರೂ ಇವೆಲ್ಲ ಯಾಕೆ ಬೇಕಿತ್ತವ ಅಂತೀನ ಆತಾಗ.
ನಿಂಗ್ ಬೇಡ ಅಂದ್ರೆ ಬಿಡು. ಅವನು ಪ್ರವೀಣ್ ಅಷ್ಟೊಂದು ಪ್ರೀತಿ ಮಾಡ್ತಾ ಇದಾನ, ಅವ ಅಷ್ಟು ಹೇಳ್ತಾ ಇದಾನ, ನೀನಂತರೂ ಅವನ ಕಡೆ ತಿರುಗೂ ನೋಡ್ತಿಲ್ಲ. ನಿಂಗ್ ಬೇಡ ಅಂದ್ರೆ ಬಿಡು, ನಂಗೆ ಬೇಕು, ನಾನು ಇಷ್ಟಪಡ್ತೀನಿ, ಪ್ರೀತಿ ಮಾಡ್ತೀನಿ. ಅಲ್ಲ, ಇದೆಲ್ಲ ವಿಚಾರ ನಿಮ್ಮ ಅಪ್ಪಾರೆ ನಿಮ್ಮ ಅವ್ರಿಗೆ ಗೊತ್ತಾದ್ರೆ? ಹಲೋ, ಎಲ್ಲಿದ್ಯಾ? ಯಾರು ಹೇಳೋರು? ನೀನು ಹೇಳ್ತೀಯಾ ಅಥವಾ ಇವಳು ಹೇಳ್ತಾಳ? ಮತ್ತಾರ್ಗೂ ಗೊತ್ತಿಲ್ಲ ಬಿಡು. ಆ, ನೀವಿಬ್ರು ಹೇಳಲ್ಲ ಅಂದ್ಮೇಲೆ ಅವ್ರಿಗೂ ಗೊತ್ತಾಗಲ್ಲ. ನನ್ನ ಸ್ಟಡೀಸ್ ಮುಗಿದ್ಮೇಲೆ ತಲೆ ಸ್ನಾನ ಮಾಡಿಕೊಂಡು ಕ್ಲೀನಾಗಿ ಇಲ್ಲಿರೋ ಅಂತ ಎಲ್ಲ ಫ್ರೆಂಡ್ಶಿಪ್ನು ಕಟ್ ಮಾಡಿ ಆರಾಮಾಗಿ ನಮ್ಮೂರ್ಗೆ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ. ಆಮೇಲೆ ಅಕಸ್ಮಾತ್ ಎಲ್ಲಾದರೂ ಡ್ಯೂಟಿ ಇದಾದ್ರೆ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಇರ್ತೀನಪ್ಪ. ಇವ್ರ ಸುದ್ದಿಗೆ ಹೋಗಲ್ಲ ನಾನು ಅಷ್ಟೇ. ಹಾಂ, ಯಪ್ಪ ದೇವ್ರೇ, ಏನಾರ ಮಾಡ್ಕೊರವ ಯವ್ವ ನಿಮ್ಮ ಕೂಟ. ಆ್ಯಕ್ಚುಲಿ ನಾ ಹೇಳ್ಬೇಕಂದ್ರೆ ನಾನು ನಿಮ್ಮ ರೂಮ್ ಬಿಟ್ಬಿಡೋಣ ಅಂತ ಮಾಡೀನಿ. ಬೇಜಾರು ಮಾಡ್ಕೋಬೇಡ್ರಿ. ನಿಮ್ಮಿಬ್ರದ್ದು ನನ್ಗೆ ಯಾಕೋ ಕಂಪ್ನಿ ಸರಿ ಹೋಗ್ತಿಲ್ಲ. ನೀವು ಈ ರೀತಿ ಇರೋರು, ನಾವು ಓದ್ಬೇಕನ್ನಕ್ಕಿ ಒಂಥರ ಹೆಂಗಾಗ್ತೈತೆ ಅಂದ್ರೆ ನಂಗೆ ಓದೋಕ್ಕಾಗ್ತಿಲ್ಲ, ಭಾಳ ಡಿಸ್ಟರ್ಬ್ ಆಗ್ತೈತೆ ಮೈಂಡ್. ಪದೇ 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 ನೀವು ಆ ಪ್ರವೀಣ್ ವಿಷಯ ಬೇರೆ ಹೇಳ್ತೀರಿ, ನಂಗೆ ಯಾಕೋ ಸರಿನೇ ಅನ್ನಿಸ್ತಿಲ್ಲ. ಅದಕ್ಕೆ ಮೇ ಬಿ ನಮಗೂ ನಿಮಗೂ ಸರಿ ಹೋಗಲ್ಲ ಅನ್ನಿಸ್ತೈತೆ. If you don't mind, ನಾನು ಪಕ್ಕದಲ್ಲಿ ಬೇರೆ ರೂಮ್ ಮಾಡ್ಕೊಳ್ತೀನಿ. ಇಲ್ಲ, ನಾನು ಹಾಸ್ಟೆಲ್ ಕೂಡ ಬೇಕಾದರೆ ಚೇಂಜ್ ಮಾಡ್ತೀನಿ. ವಾಟ್, ನಮ್ಮ ಜೊತೆ ನಿಂಗೆ ಸರಿ ಹೋಗ್ತಿಲ್ವಾ? ಏನು ದೊಡ್ಡ ಬ್ರಿಲಿಯಂಟ್, ಔಟ್ ಆಫ್ ಔಟ್ ತಗೊಳ್ತಾಳೆ ನೋಡಿ ಇವಳು. ನಮಗೇನು ಬರಲ್ಲ ಪಾಪ, ಇವಳೊಬ್ಳೆ ಚೆನ್ನಾಗಿ ಓದೋದು ಅಲ್ವಾ? ಮಾತಾಡಬೇಕು, ಓವರಾಗಿ ಮಾತಾಡಬಾರ್ದು. ನಮ್ಮ ಕಂಪ್ನಿ ನಿಂಗೆ ಸರಿ ಹೋಗ್ತಿಲ್ವಾ? ಓಕೆ, ಲೀವ್ it. ನಿಮ್ಮ ಕಂಪ್ನಿ ನನಗೂ ಸರಿ ಹೋಗ್ತಾ ಇಲ್ಲ. ನಾವೇನಾದರೂ ಹೇಳಿದ್ವಾ? ಅಲ್ಲ, ಇಷ್ಟಕ್ಕೂ ನಮ್ಮ ಟೇಸ್ಟಿಗೆ ತಕ್ಕಂಗೆ ನೀನಿಲ್ಲ, ನಾವು ಅನ್ಬೋದಲ್ಲ? ನಾವು ಅಂದ್ವಾ? ಅಂದಿಲ್ಲ. ಯಾಕೆ? ನನ್ನ ಫ್ರೆಂಡು ಅನ್ನೋ ಕಾರಣಕ್ಕೆ. ಬಟ್ ನೀನು ಮಾತ್ರ ಇವತ್ತಿಷ್ಟು ಸ್ಟ್ರೈಟಾಗಿ ಹೇಳ್ದೆ ನೋಡು. ಓ okay okay to be very frankly, ನೀನು ನಮ್ಗೆ ಅಡ್ಜಸ್ಟ್ ಆದರೆ ನಾನು ನಿಮ್ಗೆ ಅಡ್ಜಸ್ಟ್ ಆಗ್ತೀನಿ. ಏ ಜಸ್ಟ್ ಪ್ಲೀಸ್, ಆ ಥರ ಎಲ್ಲ ಸಿಟ್ಟಾಗಬೇಡ್ರಿ. ನಾನು ನನಗೆ ಅನ್ಸಿದ್ದು ಹೇಳಿದ್ದಷ್ಟೇ ಅಲ್ಲ. ಬಟ್ ನೀವು ಓದೋದೇ ಇಲ್ಲ. ಅವಳು ನೋಡಿದರೆ ನೈಟ್ ಎಲ್ಲೋ ಹೋಗ್ತಾಳೋ, ಯಾವಾಗ ಬೇಕಾ ಯಾವಾಗ ಬರ್ತಾಳೆ. ನೀನು ಅಷ್ಟೇ, ಬರೀ ಫೋನಲ್ಲಿ ಮಾತಾಡೋದು ಮತ್ತು ಬೇರೆ ಏನಾದರೂ ಮಾಡ್ತಿರ್ತೀಯ. ನಾನು ಒಬ್ಳೆ ಏನು ಮಾಡಲಿ, ಎಷ್ಟಂತ ಒಬ್ಳೆ ಓದ್ಕೊಳ್ಳಿ? ಸ್ವಲ್ಪ ನನಗೂ ಕಂಪ್ನಿ ಇದ್ದರೆ ಚೆನ್ನಾಗಿರ್ತೈತಲ್ವಾ? ಅದಕ್ಕೆ ನನ್ನ ಜೊತೆ ಓದೋರಿದ್ರೆ ನನಗೂ ಓದ್ಬೇಕು ಅನ್ನಿಸ್ತೈತಿ. ಅದೇ ನೀವು ಈ ಥರ ಲವ್ ಮಾಡ್ತಾ ಓಡಾಡ್ತಿದ್ರೆ ನನಗೂ ಲವ್ ಮಾಡ್ಬೇಕು ಅನ್ನಿಸ್ತೈತೆ. ಹಾಂ, ನಿಂಗೆ ಲವ್ ಮಾಡ್ಬೇಕಂತ ಅನ್ಸಿದ್ರೆ ನೀನು ಲವ್ ಮಾಡು, ಯಾರು ಬೇಡ ಅಂದ್ರು? ನಿನ್ಗೇನು ಪ್ರೀತಿ ಮಾಡ್ದವನ್ನೇ ಮದುವೆ ಮಾಡ್ಕೋ ಅಂತ ಕಾನೂನು ಐತಾ? ಹಾಂ, ಅಥವಾ ಏನಾದರೂ ಅಗ್ರಿಮೆಂಟ್ ಮಾಡಿಸ್ಕೊಳ್ತಾರ? ಇಲ್ಲ ತಾನೆ. ಅವರು ನಮ್ಮ ಜೊತೆ ಫ್ಲರ್ಟೆ ಮಾಡ್ತಿರ್ತಾರೆ, ನಾವು ಅವ್ರ ಜೊತೆ ಫ್ಲರ್ಟೆ ಮಾಡೋದು. ಜಸ್ಟ್ ಒಂದು ಕಂಪ್ನಿ ಅಷ್ಟೇ. ಹಾಂ, ಅವ್ರಿಗೂ ಸ್ಟಡೀಸ್ ಮುಗಿಯೋವರೆಗೂ ಒಂದು ಕಂಪ್ನಿ ಬೇಕು, ನಮಗೂ ಬೇಕು, ಅಷ್ಟೇ, ಮುಗೀತು. ಆಮೇಲೆ ಎಲ್ಲಾದರೂ ಲೈಫಲ್ಲಿ ಒಬ್ರು ನೋಡಿ ಮದುವೆ ಮಾಡ್ಕೊಂಡು ಸೆಟ್ಲ್ ಆಗ್ಬಿಡೋದು. ನೀನು ತುಂಬ ಓಬಿರಾಯನ್ ಕಾಲದಕ್ಕೆ, ನಿಂಗಿದೆಲ್ಲ ಅರ್ಥ ಆಗಲ್ಲ. ಆಗ್ಲಮ್ಮ, ನಂಗೆ ಅರ್ಥ ಆಗೋದು ಬೇಡ. ನಮ್ಮ ಅಪ್ಪ ಅಮ್ಮ ಓದು ಅಂತ ಕಳ್ಸಿರೋದು, ಈ ರೀತಿ ಅಡ್ಡಾಡಕ್ಕಲ್ಲ. ಬೇಡ. ಓ, ದೊಡ್ಡ ಇವಳೊಬ್ಳೆ ಓದೋದು, ಮತ್ತೆ ಯಾರು ಓದಲ್ಲ ನೋಡು.